ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ ನಮ್ಮ ನಡೆ ಕಾರ್ಯಕ್ರಮ ವಿಶ್ವ ಹಿಂದೂ ಪರಿಷತ್ ಮಂಗಳೂರು ವತಿಯಿಂದ ಆಯೋಜನೆಗೊಂಡಿದೆ. ಮಾರ್ಚ್ ಒಂಬತ್ತರಂದು ಕದ್ರಿಯಿಂದ ಕುತ್ತಾರು ಕೊರಗಜ್ಜ ಕ್ಷೇತ್ರಕ್ಕೆ ನಡೆ ನಡೆಯಲಿದ್ದು, ಕುತ್ತಾರಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಪ್ರಮುಖ ಭಾಷಣಕಾರರಾದ ಚಕ್ರವರ್ತಿ ಸೂಲಿಬೆಲೆ ಆಗಮಿಸಲಿದ್ದಾರೆ. ಈ ಬಗ್ಗೆ ಮಂಗಳೂರಿನಲ್ಲಿ ವಿಎಚ್ಪಿ ಮುಖಂಡ ಶಿವಾನಂದ ಮಾಹಿತಿಯನ್ನು ನೀಡಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ ಕಳೆದ ನಾಲ್ಕು ವರ್ಷದಿಂದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಿರಂತರವಾಗಿ ನಾಲ್ಕು ವರ್ಷ ಮಾಡಿ ನಾಡ್ದು ಆದಿತ್ಯವಾರ ಐದನೇ ವರ್ಷದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಾಲ್ಕು ವರ್ಷದ ಹಿಂದೆ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಧರ್ಮ, ನಂಬಿಕೆ, ಸಂಸ್ಕಾರ ಹಾಗೆ ನಮ್ಮ ದೈವ ದೇವರನ್ನು ಅಪಮಾನ ಮಾಡುವಂಥ ಕೆಲಸಗಳು ನಡೆದಿತ್ತು. ಆ ಸಮಯದಲ್ಲಿ ನಾವು ದೇವರ ಮೊರೆ ಹೋಗಿದ್ದೆವು. ಮೊರೆ ಹೋದಾಗ ಅದನ್ನು ಯಾರು ಮಾಡಿದ್ದಾರೆ ಅವರ ಬಂಧನ ಕೂಡ ಆಗಿತ್ತು. ಆ ಸಮಯದಲ್ಲಿ ನಾವು ಅವರು ಸಿಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು, ಅಂಥ ಕೃತ್ಯಗಳು ಇನ್ನು ಮುಂದೆ ನಡೆಯಬಾರದು ಎನ್ನುವಂಥ ವಿಚಾರವಾಗಿ ನಾವು ಅವತ್ತು ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೆವು. ಅದರ ಮುಂದುವರಿದ ಭಾಗ ಪ್ರತಿ ವರ್ಷ ಕೂಡ ಧರ್ಮದ ರಕ್ಷಣೆ ಆಗಬೇಕು, ನಮ್ಮಲ್ಲಿ ಏಕತೆ ಮೂಡಬೇಕು, ನಮಗೆ ಬರುವಂಥ ತೊಂದರೆಗಳು ನಿವಾರಣೆ ಆಗಬೇಕು, ಏನು ಗೋಹತ್ಯೆ ಇರ್ಬೋದು, ಧರ್ಮಾಂತರಣ ಇರ್ಬೋದು, ಇದೆಲ್ಲವೂ ನಿಲ್ಲಬೇಕು, ನಮ್ಮ ಧಾರ್ಮಿಕ ಕ್ಷೇತ್ರಕ್ಕೆ ಆಗುವಂಥ ಅಪಚಾರಗಳು ನಿಲ್ಲಬೇಕು ಎನ್ನುವಂಥ ವಿಚಾರವಾಗಿ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ.